ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಶಿಬಿರವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ನಾವು ನಿರೀಕ್ಷೆ ಏನು ಮಾಡಿದ್ವಿ, ನಿರೀಕ್ಷೆಗಿಂತ ಹೆಚ್ಚಿನ ಮಕ್ಕಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮೈಸೂರು ಜಿಲ್ಲಾ ಭಾರತ್ ಸೇವಾದಳದ.
ಬನ್ನಿರಿ ಎಲ್ಲರೂ ಗಡಿಬಿಡಿ ಮಾಡಿ, ಊರಿಂದೂರಿಗೆ ಹೋಗೋಣ, ನಮ್ಮ ನಾಡು ಕಲ್ಲಲ್ಲಿ ಕಲೆಯನ್ನು ಕಾಣೋಣ, ಗೊಮ್ಮಟೇಶನಿಗೆ ನಮಿಸೋಣ. ಚುಕುಬುಕು ಚುಕುಬುಕು ರೈಲು ಗಾಡಿ, ಹೇಳಿರಿ ಎಲ್ಲರೂ ಗಟ್ಟಿಯಾಗಿ, ಊರಿಂದೂರಿಗೆ ಹೋಗೋಣ.
ಭದ್ರತೆ ಸಾವು ನೇರ ನೇರ ಮಾಡಿ, ನಿಮ್ ಬೆನ್ನು ನೇರ ಮಾಡಿ. ಮಕ್ಕಳೇ ಗಲಾಟೆ ಮಾಡದೆ ಕೂತ್ಕೋಬೇಕು.
ಓಕೆ ಮಕ್ಕಳ, ಎಲ್ಲ ನೇರವಾಗಿ ಕೂತ್ಕೊಳ್ಳಿ, ಬೆನ್ನು ನೇರವಾಗಿರ್ಲಿ.
ನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಮೈಸೂರು ಜಿಲ್ಲೆಯವರ ಸಂಯುಕ್ತ ಆಶ್ರಯದಲ್ಲಿ ಭಾರತ ಸೇವಾದಳ ಜಿಲ್ಲಾ ಮಟ್ಟದ ಮಕ್ಕಳ ನಾಯಕತ್ವ ಶಿಬಿರವನ್ನ ಈ ದಿನ ನಾವು ಹಮ್ಮಿಕೊಂಡಿದ್ದು, ಬೆಳಗ್ಗೆ ಧ್ವಜಾರೋಹಣ ಕಾರ್ಯಕ್ರಮದೊಂದಿಗೆ ಪ್ರಾರಂಭವಾಗಿದೆ. ಈಗ ವೇದಿಕೆಯ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ವೇದಿಕೆಯ ಕಾರ್ಯಕ್ರಮವನ್ನ ಗೌರವ ರಕ್ಷಣೆ ಹಾಗೂ ಗೌರವ ವಂದನೆಯೊಂದಿಗೆ ಮತ್ತು ಸಾಮೂಹಿಕ ಸರ್ವಧರ್ಮ ಸಮನ್ವಯ ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಈರಯ್ಯನವರು.
ವಿಶ್ವಗೆ ಸಾವಧಾನ್.
ಮಕ್ಕಳಿಗೆ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಇಲ್ಲಿಯ ಪ್ರಮುಖ ದೇವರಾದಂತ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯವರನ್ನು ನಾವು ಪ್ರಾರ್ಥನೆ ಮಾಡುತ್ತಾ ಈ ಸುಂದರ ಕಾರ್ಯಕ್ರಮದಲ್ಲಿ ನಮಗೆ ಸ್ವಾಗತವನ್ನು ಬಯಸಿದಂತ ನಮ್ಮ ಈ ತಾಲೂಕಿನ ಅಧಿನಾಯಕರಾದಂತಹ ಶ್ರೀ ನೀಲಿ ಸಿದ್ದೂರವರಿಗೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಬಂಧುಗಳೇ, ಭಾರತ ಸೇವಾದಳ ಪೂಜ್ಯ ಮಹಾತ್ಮ ಗಾಂಧೀಜಿಯವರ ತತ್ವ ಮತ್ತು ಆದರ್ಶಗಳ ತಳಹದಿಯ ಮೇಲೆ ವಿದ್ಯಾರ್ಥಿಗಳನ್ನ ಮತ್ತು ಯುವಕರನ್ನ ಸಂಘಟಿಸಿ ನಮ್ಮಲ್ಲಿ ಶಿಸ್ತುಬದ್ಧ ರಾಷ್ಟ್ರೀಯ ಪ್ರೇಮವನ್ನು ಉಂಟು ಮಾಡ್ತಕ್ಕಂಥ ಭಾರತ ದೇಶದಲ್ಲಿರ್ತಕ್ಕಂಥ ಏಕಮೇವ ಸಂಸ್ಥೆ ನಮ್ಮ ಭಾರತ ಸೇವಾದಳ. ನಿಜವಾಗ್ಲೂ ನಮ್ಮ ಈ ದಿವಸ ಬಂದಿರತಕ್ಕಂಥ ನಮ್ಮ ಮಕ್ಕಳನ್ನ ನೋಡಿದ್ರೆ ನನಗೆ ಎಲ್ಲ ಶಾಖಾ ನಾಯಕ ನಾಯಕಿಯರಿಗೆ ಅವರ ಪಾದಗಳಿಗೆ ಈ ಕಾರ್ಯಕ್ರಮವನ್ನು ನಾವು ಅರ್ಪಿಸ್ತಾ ಇದ್ದೀವಿ. ಯಾಕೆಂದ್ರೆ ಶಾಖಾ ನಾಯಕ ನಾಯಕಿಯರು ತುಂಬಾ ಶ್ರಮವನ್ನು ವಹಿಸಿ ಎಲ್ಲ ಮಕ್ಕಳನ್ನ ನೂರಾರು ಐನೂರಕ್ಕಿಂತಲೂ ಹೆಚ್ಚು ಮಕ್ಕಳು ಬಂದಿದ್ದಾರೆ. ಇವತ್ತು ಎಂಟುನೂರು ಮಕ್ಕಳು ಇದೀಗ ಆಗಮಿಸಿದ್ದಾರೆ. ಇನ್ನೂ ಕೆಲವು ತಾಲೂಕುಗಳಿಂದ ಮಕ್ಕಳು ಬಂದಿದ್ದಾರೆ. ಹಾಗಾಗಿ ನಮ್ಮ ಶಾಖಾ ನಾಯಕರಿಗೆ ನಾನು ಹೃದಯಪೂರ್ವಕವಾದಂತಹ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಬಂಧುಗಳೇ, ನಂಜನಗೂಡಿನಲ್ಲಿ ನಾವು ಬಹಳಷ್ಟು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ನಮ್ಮ ನಂಜನಗೂಡಿನ ತಾಲೂಕಿನಲ್ಲಿರ್ತಕ್ಕಂಥ ಭಾರತ ಸೇವಾದಳದ ಅಧ್ಯಕ್ಷರಾದಂಥ ಶ್ರೀಯುತ ನರಸಿಂಹಸ್ವಾಮಿ ಅವರು ಮತ್ತು ಇಲ್ಲಿಯ ತಾಲೂಕಿನ ಅಧ್ಯಕ್ಷರಾದಂತಹ ಶ್ರೀಯುತ ಕೃಷ್ಣಮೂರ್ತಿ ಅವರು, ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಭಾರತ ಸೇವಾದಳದ ಒಂದು ಅಂಗವಾಗಿ ಭಾರತ ಸೇವಾದಳದ ಉಸಿರಾಗಿರ್ತಕ್ಕಂಥವರು ನಮ್ಮ ಉಪನಿರ್ದೇಶಕರು. ನಾವು ಯಾವುದೇ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಹೋದರೂ ಸಹ ನಮ್ಮ ಉಪನಿರ್ದೇಶಕರು ಒಂದು ನಿಮಿಷನೂ ತಡ ಮಾಡದೇನೆ ನಮ್ಮನ್ನ ತುಂಬಾ ಹೃದಯಪೂರ್ವಕವಾಗಿ ನಮ್ಮನ್ನ ಬರಮಾಡಿಕೊಂಡು ಏನು ಸುತ್ತೋಲೆ ಬೇಕು, ಭಾರತ ಸೇವಾದಳದ ರಚನಾತ್ಮಕ ಕಾರ್ಯಕ್ರಮಗಳು ನನ್ನ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ನೆರವೇರಬೇಕು ಅಂತಕ್ಕಂಥ ಆದರ್ಶಗಳನ್ನು ಹೊಂದಿರತಕ್ಕಂಥ ಉಪನಿರ್ದೇಶಕರಿಗೆ ಎಲ್ಲರೂ ಸಹ ಜೋರಾಗಿ ಒಂದು ಚಪ್ಪಾಳೆಯನ್ನು ನೀಡಬೇಕು ಅಂತ ವಿನಂತಿಸ್ಕೊಳ್ತೀನಿ.
ಯಾರು ಹಿಂದೆ ಮಾತಾಡ್ತಾರಲ್ಲ? ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತ ಏ ಯಾರೋ ಮಾತಾಡೋದ ರಾಷ್ಟ್ರಕ್ಕೆ ಅಂದ್ರೆ ರಾಷ್ಟ್ರಕ್ಕೆ ರಾಷ್ಟ್ರ ಸಂಪನ್ಮೂಲ ಸಂಪನ್ಮೂಲ ರಕ್ಷಣೆ ಮಾಡೋದ್ರಲ್ಲಿ ಯಾರಾದ್ರೂ ಸೇವಾ ಮನೋಭಾವ ಮನೋಭಾವದಿಂದ ಸೇವೆ ಮಾಡುವಂತವ್ರು ಇದು ವಿದ್ಯಾರ್ಥಿಗಳು ಕೈ ಎತ್ತಿ ನೋಡೋಣ. ಏನ್ ಮಾಡಿದ್ರಿ ನೀನು?
ಎತ್ತಾಕಿದ್ದೀನಿ ಸರ್. ನಾನು ಶಾಲೆ ಕಸ ಎತ್ತಾಕಿದ್ದೀನಿ ಸರ್, ಕಸ ಎತ್ತಾಕಿದ್ದೀನಿ.
ಶಾಲೆನಾ? ಆಯ್ತು, ಅದು ಒಂದ್ ರೀತಿ ಸೇವಾ ಸೇವೆ ಆಯ್ತು, ಓಕೆ. ಸಮಾಜ ಸೇವೆ, ರಾಷ್ಟ್ರ ಸೇವಾ ಮನೋಭಾವನೆಯನ್ನ ನಾಯಕತ್ವದ ಗುಣಗಳನ್ನ, ತ್ಯಾಗ, ಬಲಿದಾನ, ನಿಸ್ವಾರ್ಥ ಸೇವೆ, ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಹೇಳ್ಕೊಡಕ್ಕೆ ನಾವು ಕರ್ಸಿರೋದು. ಈಗ ಒಂದು ಮಗು ಅಲ್ಲ, ಇಡೀ ಮೈಸೂರು ಜಿಲ್ಲೆಯ ಎಲ್ಲಾ ಮಕ್ಕಳು ಕೂಡ ರಾಷ್ಟ್ರ ಸೇವಾ ಮನೋಭಾವನೆಯನ್ನ ಬೆಳೆಸ್ಕೋಬೇಕು. ರಾಷ್ಟ್ರೀಯ ಸೇವಾ ಮನೋಭಾವನೆ ಅಂದ್ರೆ ಏನು? ರಾಜ್ಯದ ಸಂಪನ್ಮೂಲ ಯಾವುದು? ನಿಮ್ಮ ಶಾಲಾ ಶಾಲಾ ಶಾಲೆ ಇದೆಯಲ್ಲಪ್ಪ, ಶಾಲಾ ಆವರಣವನ್ನು ಹಾಳು ಮಾಡುವಂಥದ್ದು, ಶಾಲಾ ಕೊಠಡಿಗಳ ಹಾಳು ಮಾಡುವಂಥದ್ದು, ಬೇರೆ ಬೇರೆ ರಾಜ್ಯಕ್ಕೆ ಸಂಬಂಧಪಟ್ಟಂತ ಕಚೇರಿಗಳ ಮೇಲೆ ಕಲ್ಲು ಹೊಡೆಯೋದು ಅವೆಲ್ಲ ಇದೆಯಲ್ಲ, ಇವೆಲ್ಲನೂ ಕೂಡ ಮಾಡಬಾರ್ದು. ಮಾಡ್ತಾ ಇದ್ರೆ ಅವ್ರಿಗೆ ಏನ್ ಮಾಡ್ಬೇಕು ನೀವು? ಬುದ್ಧಿ ಹೇಳ್ಬೇಕು, ತಿಳಿ ಹೇಳ್ಬೇಕು, ಮಾಡಬಾರ್ದು. ನಮ್ಮ ರಾಷ್ಟ್ರ ಸಂಪತ್ತದು. ಶಾಲೆನೂ ಕೂಡ ನಮ್ಮ ರಾಷ್ಟ್ರ ಸಂಪತ್ತು ನಮ್ಗೆ. ನೀವು ಓದ್ತಾ ಇದ್ದೀರ.
ಹಾಗೂ
ಮಾತಾಡೋದು. ಏಯ್.
ಭಾರತ್ ಸೇವಾದಳ ತಾಲೂಕು ಸಮಿತಿ ನಂಜನಗೂಡು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಮೈಸೂರು ಸಂಯುಕ್ತ ಆಶ್ರಯದಲ್ಲಿ ಇಂದು ಜಿಲ್ಲಾ ಮಟ್ಟದ ನಾಯಕತ್ವ ಶಿಬಿರದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಭಾರತ ಸೇವಾದಳ ಜಿಲ್ಲಾ ಸಮಿತಿಯ ಅಧ್ಯಕ್ಷರು ಹಾಗೂ ರಾಜ್ಯ ಭಾರತ ಸೇವಾದಳ ಘಟಕದ ಉಪಾಧ್ಯಕ್ಷರು, ನಮ್ಮೆಲ್ಲರ ಹಿರಿಯ ಸನ್ಮಾನ್ಯ ನರಸಿಂಹಸ್ವಾಮಿ ಅವರೇ, ಕಾರ್ಯಕ್ರಮವನ್ನ ಉದ್ಘಾಟಿಸಿ ನಮ್ಮ ಜಿಲ್ಲೆಯ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದಂತಹ ಜವರೇಗೌಡರು ಮಾತನಾಡಿದರೆ, ಮಾತನಾಡುವುದರ ಮೂಲಕ ಭಾರತ ಸೇವಾದಳವನ್ನ ಮೈಸೂರು ಜಿಲ್ಲೆಯಲ್ಲಿ ಬಹಳ ಶಕ್ತಿಯುತವಾಗಿ, ಗಟ್ಟಿಯಾಗಿ ಈ ಒಂದು ಭಾರತ ಸೇವಾದಳವನ್ನ ಕಟ್ಟಬೇಕು. ಅದಕ್ಕೆ ನಾನು ಒಂದು ವಿಶೇಷವಾದಂತಹ ಒಂದು ಆದೇಶವನ್ನೇ ಜಿಲ್ಲೆಗೆ ಹೊರಡಿಸ್ತೇನೆ ಅಂತಕ್ಕ ಮಾತನ್ನ ಹೇಳಿರ್ತಕ್ಕಂಥದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ಈ ಒಂದು ಭಾರತ ಸೇವಾದಳವನ್ನ ಕನಸನ್ನ ಕಂಡಂತವರು ನಮ್ಮ ರಾಷ್ಟ್ರದ ಪಿತಾಮಹರಾದಂತ ರಾಷ್ಟ್ರಪಿತಾಮಹರಾದಂತ ಮಹಾತ್ಮ ಗಾಂಧೀಜಿಯವರ ಏನು ಒಂದು ಕನಸಿತ್ತು, ಅದು ನಿಜಕ್ಕೂ ಕೂಡ ಅದು ಫಲಿಸ್ಬೇಕು ಅಂತ ಅಂದ್ರೆ, ಈ ದೇಶದ ಪ್ರಗತಿಯತ್ತ ಸಾಗ್ಬೇಕು ಅಂತ ಅಂತ ಅಂದ್ರೆ ಭಾರತ ಸೇವಾದಳ ಈ ದೇಶಾದ್ಯಂತ, ರಾಜ್ಯಾದ್ಯಂತ, ಜಿಲ್ಲೆಯಾದ್ಯಂತ, ತಾಲೂಕಿನಾದ್ಯಂತ ಉತ್ತಮವಾದಂತ ಸಂಘಟನೆಯನ್ನ ಕಾಣಬೇಕು. ಆ ಒಂದು ಕಾರಣಕ್ಕೋಸ್ಕರನೇ ಇವತ್ತು ಇಂಥ ಒಂದು ಜಿಲ್ಲಾ ಮಟ್ಟದ ನಾಯಕತ್ವ ಶಿಬಿರ ಅಂತಕ್ಕಂಥ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು.
ತಾಲೂಕು ಸಮಿತಿ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಭಾರತ ಸೇವಾದಳ ಜಿಲ್ಲಾ ಮಟ್ಟದ ನಾಯಕತ್ವ ತರಬೇತಿ ಶಿಬಿರವನ್ನು ಹಮ್ಮಿಕೊಂಡು ಮಾತಾಡಿದ್ದಾರೆ. ಹಾಗಾಗಿ ಹೆಸರಲ್ಲೇ ಇದೆ ಸೇವಾ ಅಂದರೆ ಸೇವೆ, ಯಾವುದೇ ಪ್ರತಿಫಲ ಪ್ರತಿಫಲಾಪೇಕ್ಷೆಯನ್ನು ಇಟ್ಕೊಳ್ಳದೇನೆ ಮಾಡ್ತಕ್ಕಂಥದ್ದು ಸೇವೆ. ಆ ನಿಟ್ಟಿನಲ್ಲಿ ಏನಾಗಿದೆ, ಇತ್ತೀಚಿನ ದಿನಗಳಲ್ಲಿ ಸೇವಾ ಮನೋಭಾವನೆ ಕಡಿಮೆ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಮತ್ತು ಸರ್ಕಾರಗಳು ಬಂದಿರತಕ್ಕಂಥ ಎಲ್ಲ ಸರ್ಕಾರಗಳು ಸಹ ಈ ಸೇವಾದಳಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಡ್ತಾ ಬಂದಿವೆ. ಹಾಗಾಗಿ ಮಕ್ಕಳಿಗೆ ಶಾಲಾ ಹಂತದಲ್ಲಿ ಒಂದು ಮಕ್ಕಳಿಗೆ ಶಾಲಾ ಹಂತದಿಂದಲೇ ಸೇವಾ ಮನೋಭಾವನೆ ಬೆಳೆಸಿದಾಗ ಅವರಿಗೆ ಸೇವಾ ಮನೋಭಾವ ಬೆಳೆಯುತ್ತೆ ಮತ್ತು ಒಂದು ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಒಳ್ಳೆ ಪ್ರಜೆಗಳಾಗಲಿಕ್ಕೆ ಸಾಧ್ಯ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನ ಎಲ್ಲ ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಕಾರ್ಯಕ್ರಮ ನಡೀತಾ ಇವೆ. ಅದೇ ರೀತಿ ನಮ್ಮ ತಾಲೂಕಿನಲ್ಲೂ ಸಹ ನಾಲ್ಕು ದಿನಗಳ ಕಾಲ ನಾಯಕತ್ವ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಭಾರತ ಸೇವಾದಳದ ವತಿಯಿಂದ. ಮಕ್ಕಳು ನಾಯಕತ್ವ ಒಂದು ಯಾವ ರೀತಿ ನಾಯಕತ್ವ ಗುಣವನ್ನು ಬೆಳೆಸ್ಕೋಬೇಕು ಮತ್ತು ಯಾವ ರೀತಿ ನಾವು ಸಮಾಜಕ್ಕೆ ನಮ್ಮದೇ ಆದ ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯ ಅನ್ನೋದನ್ನು ಕಲಿಸ್ಕೊಟ್ಟಿದ್ದಾರೆ. ಯಾವುದೇ ಒಂದು ಸೇವಾ ಮನೋಭಾವವನ್ನು ವೃದ್ಧಿ ಮಾಡಿಕೊಂಡಾಗ ಅದು ನಿಮ್ಮ ವೈಯಕ್ತಿಕ ಬೆಳವಣಿಗೆಗೂ ಸಹ ಸಹಕಾರಿಯಾಗುತ್ತೆ. ಆ ನಿಟ್ಟಿನಲ್ಲಿ ಮೊದಲು ಮಕ್ಕಳು ಸೇವೆಗೆ ಅತ್ಯಂತ ಮಹತ್ವವನ್ನು ಕೊಡಬೇಕಾಗುತ್ತೆ.